ಬಿಸಿಲಲ್ಲಿ ಇಟ್ಟಿದ್ದಾಳೆ ಬೆಕ್ಕನ್ನು.
ಪುತ್ತೂರಿನ ಹರಿಪ್ರಸಾದ್ ಫ್ಲೇವರ್ ಬಂದಿದೆ.
ಬೆಕ್ಕು ತಿನ್ನಕ್ಕೆ ಕೊಡ್ತಾ ಇದ್ದಾಳೆ ನೋಡಿ. ಸಖತ್ತಾಗಿರೋ ಸಾಫ್ಟ್ ಆಗಿರೋ ಪಡ್ಡು ರೆಡಿ ಫ್ರೆಂಡ್ಸ್ ನೋಡಿ.
ಹಾರ್ಟನ್ನು ಸುಟ್ಟಿದಾಳೆ ನೋಡಿ.
Hello friends, welcome back to my channel. Friends, last ವ್ಲಾಗಲ್ಲೇ ಹೇಳಿದ್ದೆ ಅಲ್ವಾ, ನಮ್ಮ ವಾಷಿಂಗ್ ಮಿಷಿನ್ ಕೆಟ್ಟೋಗ್ಬಿಟ್ಟು 4-5 ದಿನವೇ ಆಯಿತು, ಇನ್ನು ರಿಪೇರ್ ಮಾಡೋರು ಬಂದಿಲ್ಲ. ಸೊ ಅವರು ಕೂಡ ಕಂಟಿನ್ಯೂಸ್ ಆಗಿ ಕಾಲ್ ಮಾಡ್ತಾ ಇದ್ದೀವಿ, ಯಾವಾಗ ಬರ್ತೀರಾ ಅಂತ ಹೇಳಿ. ವಾಶ್ ಮಾಡಿ ಡ್ರೈ ಆಗುತ್ತೆ, ಬಟ್ ಏನೋ ಕರೆಕ್ಟಾಗಿ ರನ್ ಆಗ್ತಾ ಇರಲಿಲ್ಲ. ಹಾಗಾಗಿ ನೋಡೋಣ ಅಂತ ಅವರು ಬರ್ತೀವಿ ಅಂತ ಹೇಳಿದ್ದಾರೆ ಇವತ್ತು ಫೈನಲಿ. ಸೊ ಬೇಗ ಬೇಗ ಬಟ್ಟೆ ಒಂದು ಸ್ವಲ್ಪ ಇತ್ತು, ಅದನ್ನು ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಆಯಿತು ವಾಶ್ ಮಾಡಿ, ಒಂದು ಬಟ್ಟೆ ಮಿಕ್ಕಿತ್ತು ಅಷ್ಟೇ. ಆ್ಯಂಡ್ ಪಾಪು ನೋಡಿ, ಅವಳಿಗೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಹಾಕ್ಕೊಟ್ಟು ಕೂರಿಸಿದ್ದೆ, ಸ್ವಲ್ಪ ಹೊತ್ತು ಟಿವಿ ನೋಡ್ಕೊಂಡಿರಲಿ, ನಾನು ಬಟ್ಟೆ ವಾಶ್ ಮಾಡಿ ಬರ್ತೀನಿ ಅಂತ. ಇಲ್ಲ ಅಂತಂದರೆ ಇಲ್ಲಿ ಬಂದು ಫುಲ್ ನೀರಲ್ಲಿ ಆಟ ಆಡಿಕೊಂಡು ಏನಾದರೂ ಮಾಡ್ತಾ ಇರ್ತಾಳೆ ಕಿತಾಪತಿ, ಅದಕ್ಕೋಸ್ಕರ. ಬಟ್ ಹೆಂಗೋ ಅವಳು ಗೊತ್ತಾಗ್ಬಿಟ್ಟಿದೆ, ಒಂದು ಸ್ವಲ್ಪ ಸ್ನ್ಯಾಕ್ಸ್ ಖಾಲಿಯಾಗಿದ್ದ ತಕ್ಷಣ ಅಲ್ಲಿಂದ ಓಡ್ಕೊಂಡು ಇಲ್ಲಿ ಬಂದಿದ್ದಾಳೆ ಇವಾಗ. ನನಗೂ ಪುಣ್ಯಕ್ಕೆ ಬಟ್ಟೆ ಆಲ್ಮೋಸ್ಟ್ ಎಲ್ಲ ವಾಶ್ ಮಾಡಿ ಆಗಿದೆ. ಫುಲ್ ಸರ್ಫ್ ವಾಟರ್ ಇರುತ್ತೆ ಅಲ್ವಾ, ಸೋಪ್ ವಾಟ್ರಲ್ಲಿ, ಅದರಲ್ಲೆಲ್ಲ ಆಟ ಆಡಿಕೊಂಡು ನೀರು ತುಂಬ ವೇಸ್ಟ್ ಮಾಡ್ಕೊಂಡಿರ್ತಾಳೆ. ಅದಕ್ಕೆ ನಾನು ಆದಷ್ಟು ಅವಳು ಕಣ್ ತಪ್ಪಿಸಿ ಬರ್ತೀನಿ ಹಾಗೆ. ಆ್ಯಂಡ್ ಆದರೂ ಕೂಡ ಇವತ್ತು ಗೊತ್ತಾಗಿದೆ ನೋಡಿ, ಬಂದಿದ್ದಾಳೆ, ಮಾತಾಡಿಕೊಂಡು ಇಲ್ಲಿ ಆಟ ಆಡ್ತಾ ಇದ್ದಾಳೆ. ಫ್ರೆಂಡ್ಸ್, ಬಟ್ಟೆ ಆಲ್ಮೋಸ್ಟ್ ಒಗ್ದಿದ್ದಾಯಿತು, ಒಂದೆರಡು ಬಟ್ಟೆ ಬಾಕಿ ಇತ್ತು. ಅಷ್ಟರಲ್ಲಿ ನೋಡಿ ಬಂದೇ ಬಿಟ್ಲು. ಸ್ವಲ್ಪ ಹೊತ್ತಲ್ಲಿ ಕುತ್ಕೋ ಅಂತ ಹೇಳ್ಬಿಟ್ಟು ಒಂಚೂರು ಸ್ನ್ಯಾಕ್ಸ್ ಎಲ್ಲ ಕೊಟ್ಬಿಟ್ಟು ಬಂದಿದ್ದೆ. ಬಟ್ ಇವಾಗ ನೋಡಿ ಬಂದು, ಆ್ಯಕ್ಚುಲಿ ನನಗೆ ಒಂದೇ ಒಂದು ಬಟ್ಟೆ ಬಾಕಿ ಇತ್ತು, ಅದು ಕೂಡ ಆಯ್ತು ಇವಾಗ ವಾಶ್ ಮಾಡಿ. ಬಟ್ ಏನಂದರೆ ಈ ಥರ ಸೋಪ್ನವರೆಲ್ಲ ಆಟ ಆಡ್ತಾ ಇದ್ದಾಳೆ. ಸರ್ಫಲ್ಲಿ ಚೆನ್ನಾಗಿ ನೊರೆ ಬರುತ್ತೆ ನೋಡಿ, ನೀರು ಮೇಲಿಂದ ಬಿದ್ದಾಗ ಅದರಲ್ಲಿ ಆಟ ಆಡ್ತಾ ಇದ್ದಾಳೆ. ಇವಾಗಂತೂ ಮಳೆ ಬೇರೆ ಇರೋದ್ರಿಂದ ಬಟ್ಟೆ ಬೇಗ ಒಣಗಲ್ಲ. ಈ ಕೈಯಲ್ಲಿ ತೊಳೆದ್ರೆ ಅಂತೂ ಹಿಂಡಕ್ಕೇ ಆಗಲ್ಲ, ಜಾಸ್ತಿ ನೀರು ತುಂಬ ಇರೋದ್ರಿಂದ ಬೇಗ ಬಟ್ಟೆ ಒಣಗಲ್ಲ, ಅದೇ ಒಂದು ಕಷ್ಟ. ಅದ್ರ ಜೊತೆಗೇ ಇವಳನ್ನ ಇಟ್ಕೊಂಡು ಬಟ್ಟೆ ವಾಶ್ ಮಾಡೋದು ಕೂಡ ಅಷ್ಟು ಈಸಿ ಆಗಿರಲ್ಲ. ಇವಳು ಈ ಥರ ಬಂದು ಏನಾದರೂ ತರಲೆ ಮಾಡ್ತಾ ಇರೋದ್ರಿಂದ ನನಗೆ ತುಂಬ ಹೊತ್ತಿಡ್ಸತ್ತೆ ಕೂಡ. ಹಾಗೆ ಹೇಳಿದ ಮಾತೇ ಕೇಳಲ್ಲ. ಇಲ್ಲಿ ನೀರ ಹತ್ರ ಎಲ್ಲ ಬಂದ್ರಂತೂ ಆಮೇಲೆ ಬೇಗ ಹೋಗೋಕ್ಕೆ ವಾಪಸ್ ಹೋಗೋಕ್ಕೇ ಬಿಡಲ್ಲ, ಸುಮ್ಮನೆ ಹತ್ಕೊಂಡು ರಂಪ ಮಾಡ್ತಾಳೆ. ಇವಾಗ ಟೈಮ್ ಆಲ್ರೆಡಿ 4 ಗಂಟೆ ಹತ್ತತ್ರ ಆಗಿತ್ತು. ವಾಷಿಂಗ್ ಮಿಷಿನ್ ರಿಪೇರ್ ಮಾಡೋರು ಕೂಡ ಬರ್ತೀನಿ ಅಂತ ಕಾಲ್ ಮಾಡಿದರು. ಸರಿ, ಅವ್ರು ಬರೋ ಅಷ್ಟರಲ್ಲಿ ಇವಳಿಗೆ ತಿಂಡಿ ಎಲ್ಲ ತಿನ್ನಿಸಿ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೆ.
ತುರಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಆಮೇಲೆ ಒಂಚೂರು ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ಬೇಕಂದರೆ ಹಾಕ್ಕೋಬೋದು, ನಾನಿಲ್ಲಿ ಹಾಕ್ತಾಯಿಲ್ಲ, ಪಾಪು ತಿನ್ನೋದ್ರಿಂದ ಕಷ್ಟ ಆಗುತ್ತೆ ಅವಳಿಗೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಬಸಿಗೆ ಸೊಪ್ಪು ಇಷ್ಟು ಹಾಕ್ಕೊಂಡು ಪಡ್ಡು ಮಾಡೋಣ ಇವಾಗ. ಕೊತ್ತಂಬರಿ ಮತ್ತು ಸಬ್ಬಸಿಗೆ ಎರಡೂ ಇದೆ ಇದರಲ್ಲಿ.
ಮಗಳನ್ನು ಹೆಂಗೋ ಸಮಾಧಾನ ಮಾಡಿ ಕರ್ಕೊಂಡು ಬಂದಿದ್ದಾಯಿತು. ಇವಾಗ ಇನ್ನು ಪಡ್ಡು ಮಾಡಬೇಕು. ಆಲ್ರೆಡಿ ನಾನು ಹಿಟ್ಟೆಲ್ಲ ಫ್ರಿಜ್ಜಿಂದ ಹೊರಗಡೆ ಇಟ್ಟಿದ್ದೆ, ಸ್ವಲ್ಪ ನಾರ್ಮಲ್ ಟೆಂಪ್ರೇಚರ್ಗೆ ಬರಲಿ ಅಂತ. ಇನ್ನು ಹೋಗಿ ಸ್ವಲ್ಪ ಈರುಳ್ಳಿ ಕ್ಯಾರೆಟ್ ಎಲ್ಲ ತುರ್ಕೊಂಡು ಪಡ್ಡು ಮಾಡೋಣ. ಹೇಗೆ ಮಾಡೋದು ಅಂತಲೂ ನಿಮಗೆ ಕ್ವಿಕ್ಕಾಗಿ ತೋರಿಸ್ತೀನಿ. ಯಾರಿಗೆಲ್ಲ ಪಡ್ಡು ಇಷ್ಟ ಅಂತಲೂ ಕಮೆಂಟ್ ಮಾಡಿ ತಿಳಿಸಿ. ಅಕಸ್ಮಾತ್ ಉದ್ದಿನ ದೋಸೆ ಹಿಟ್ಟೆಲ್ಲ ಮಿಕ್ಕಿದ್ರೆ ಖಂಡಿತವಾಗ್ಲೂ ಮಾಡ್ಕೋಬೋದು, ಈಸಿಯಾಗಿ ತುಂಬ ಚೆನ್ನಾಗಾಗತ್ತೆ ಕೂಡ. ಇವಾಗ ಇಲ್ಲೊಂದು ಜಸ್ಟ್ ಒಂದು ಸಾಸಿವೆ ಹಾಕಿಬಿಟ್ಟು ಒಂದು ಒಗ್ಗರಣೆ ಹಾಕ್ತಾಯಿದ್ದೀನಿ. ಬೇಕು ಅಂತಂದರೆ ಹಾಕ್ಕೋಬೋದು, ಇಲ್ಲ ಅಂತಂದರೆ ಸ್ಕಿಪ್ ಕೂಡ ಮಾಡ್ಬೋದು. ನಾನು ಇವಾಗ ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊಂಡಿಲ್ಲ, ಪಾಪುಗೆ ಫಸ್ಟ್ ಒಂದು ರೌಂಡ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಹಸಿಮೆಣ್ಸಿನ್ಕಾಯಿ ಸೇರಿಸ್ತೀನಿ. ಸೊ that ಅವಳಿಗೆ ಸಪ್ಪೆ ಇರೋದೇ ಸಿಗುತ್ತೆ ಅವಾಗ ಅಂತ ಹೇಳಿ. ಆಮೇಲೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಎಲ್ಲ ಚೆನ್ನಾಗಿ ಹಾಕ್ಕೊಂಡ್ರೆ ಅಲ್ಲಲ್ಲಿ ಬಾಯಿಗೆ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಾಗುತ್ತೆ. ಬಟ್ ಏನಂದರೆ ಪಾಪುಗೆ ಅಂತ ಹೇಳ್ಬಿಟ್ಟು ನಾನು ಇವಾಗ ಹಾಗೇನೆ ಮಾಡ್ತಾಯಿದ್ದೀನಿ. ಆಮೇಲೆ ನಮಗೆ ಮಾಡ್ಕೊಳ್ಳೋವಾಗ ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊಳ್ತೀನಿ. ಆ್ಯಂಡ್ ಬೇಕು ಅಂತಂದರೆ ಸ್ವಲ್ಪ ಉಪ್ಪು ಎಕ್ಸ್ಟ್ರಾ ಸೇರಿಸ್ಕೋಬೋದು, because ಈರುಳ್ಳಿ ಕ್ಯಾರೆಟ್ ಎಲ್ಲ ಹಾಕೋದ್ರಿಂದ ಸ್ವಲ್ಪ ಉಪ್ಪು ಬೇಕು ಅಂತ ಅನ್ಸಿದ್ರೆ ಹಾಕ್ಕೊಳ್ಳಿ. ಆ್ಯಂಡ್ ಇಲ್ಲಿ ಇವಾಗ ನಾನು ಪಡ್ಡು ಪ್ಯಾನ್ ಏನಿದೆ ಅದಕ್ಕೊಂದು ಸ್ವಲ್ಪ ತುಪ್ಪನ ಗ್ರೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇವಾಗ ಪಡ್ಡುನ ಹಾಕ್ತಾಯಿದ್ದೀನಿ ನೋಡಿ. ಫುಲ್ ಹಾಕ್ತಾಯಿಲ್ಲ, ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಸೊ that ಒಂದು ಸ್ವಲ್ಪ ಉಬ್ಬಿ ಬರೋ ಥರ ಆಗೋದ್ರಿಂದ ಅದಕ್ಕೋಸ್ಕರ ಸ್ವಲ್ಪ ಗ್ಯಾಪ್ ಬಿಟ್ಟುಬಿಟ್ಟು ಹಾಕ್ತಾಯಿದ್ದೀನಿ. ಆ್ಯಂಡ್ ಇದಕ್ಕೇನು ಸೋಡಾ ಅದು ಇದು ಎಲ್ಲ ಏನೂ ಹಾಕೋ ಅವಶ್ಯಕತೆ ಇಲ್ಲ. ತುಂಬ ಸಾಫ್ಟಾಗಿ ನಾನು ತೋರಿಸ್ತೀನಿ ಕೊನೆಯಲ್ಲಿ ಯಾವ ಥರ ಬಂದಿದೆ ಅಂತ. ತುಂಬ ಚೆನ್ನಾಗಾಗತ್ತೆ, ಖಂಡಿತವಾಗ್ಲೂ ಒಂದ್ಸರಿ ಟ್ರೈ ಮಾಡಿ. ಸಂಜೆ ಹೊತ್ತು ಮಕ್ಕಳು ಸ್ಕೂಲಿಂದ ಬರುವಾಗ ಇಲ್ಲಾಂದರೆ ಬೆಳಗ್ಗೆ ಲಂಚ್ ಬಾಕ್ಸ್ಗೆಲ್ಲ ಹಾಕ್ಕೊಡ್ಬೇಕು ಅಂತಂದರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಇಷ್ಟಪಟ್ಟು ತಿಂತಾರೆ ಕೂಡ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಈ ಥರ ಮುಚ್ಚಿ ಬೇಯಿಸಬೇಕು. ಒಂದು ಸ್ವಲ್ಪ ಹೊತ್ತು ಮುಚ್ಚಿದ ನಂತರ ಒಂದು ಸ್ವಲ್ಪ ಮೇಲ್ಗಡೆಯಿಂದ ತುಪ್ಪ ಹಾಕಿ ಮತ್ತೆ ಒಂದು ಸ್ವಲ್ಪ ಹೊತ್ತು ಮುಚ್ಚಿಡ್ತೀನಿ. ಸೊ ಅದು ಚೆನ್ನಾಗಿ ರೋಸ್ಟ್ ಆಗುತ್ತೆ. ಮತ್ತೆ ವಾಪಸ್ ತಿರುವು ಹಾಕ್ಕೊಂಡು ರೋಸ್ಟ್ ಮಾಡ್ಕೋತೀನಿ. ಹೊರಗಡೆಯಿಂದ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿರುವಂಥ ಪಡ್ಡು ರೆಡಿ ಆಗುತ್ತೆ. ಆ್ಯಂಡ್ ನಿಮ್ಮ ಮನೆಯಲ್ಲೂ ಪಡ್ಡು ಮಾಡ್ತೀರಾ ಆ್ಯಂಡ್ ಯಾರಿಗಾದರೂ ಪಡ್ಡು ಇಷ್ಟ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ತುಂಬ ಇಷ್ಟ. ಮುಂಚೆ ಅಂದರೆ ನಾವು ಸ್ಕೂಲಿಂದ ಬರೋ ಟೈಮಲ್ಲೆಲ್ಲ ಅಮ್ಮ ಪಡ್ಡು ಮಾಡಿ ಇಡ್ತಾಯಿದ್ರು, because ನಮಗೆಲ್ಲ ಇಷ್ಟ ಆಗುತ್ತೆ ಅಂತ ಹೇಳಿ. ಅದೇ ನೆನಪಾಗುತ್ತೆ ನನಗೆ ಇವಾಗ ಪಡ್ಡು ಮಾಡಬೇಕಂದ್ರೆ. ಅಮ್ಮ ತುಂಬ ಮಾಡ್ತಾಯಿದ್ರು ಈ ಥರ ಪಡ್ಡು. ಹಾಗೆ ಇವತ್ತು ನಾನು ಕೂಡ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು ಕೂಡ. ಆ್ಯಂಡ್ ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಚಟ್ನಿ ಕೂಡ ಇತ್ತು ಬೆಳಗಿಂದ ಒಂದು ಸ್ವಲ್ಪ, ಅದ್ರ ಜೊತೆಗೆ ಸಾರು ಮಾಡಿದ್ದೆ ನೋಡಿ, ಕೆಂಪು ಸಾರು. ಸೊ ಅದೇ ಚೆನ್ನಾಗಿರುತ್ತೆ. ಸ್ವಲ್ಪ ನೀರಾಗಿರುವಂಥ ಸಾರು ಅಥವಾ ಸಾಂಬಾರೆಲ್ಲ ಇದ್ದರೆ ಈ ಥರದಕ್ಕೆಲ್ಲ ಒಳ್ಳೆ ಕಾಂಬಿನೇಷನ್. ಈ ಇಡ್ಲಿಗೆಲ್ಲ ನಾವು ತುಂಬ ಮಂದ ಮಂದವಾಗಿರುವಂಥ ಸಾಂಬಾರೆಲ್ಲ ಅಷ್ಟಿಷ್ಟ ಚೆನ್ನಾಗಾಗಲ್ಲ, ಬಟ್ ಸ್ವಲ್ಪ ನೀರಾಗಿ ತೆಳ್ಳಗಿದ್ದರೆ ತುಂಬ ಚೆನ್ನಾಗಾಗುತ್ತೆ. ಎಸ್ಪೆಷಲಿ ಉದ್ದಿನ ದೋಸೆ ಅಥವಾ ಉದ್ದಿನ ಐಟಮ್ಗೆಲ್ಲ ಆ ಥರ ಇದ್ದರೆ ಚೆನ್ನಾಗಿರುತ್ತೆ ಅಲ್ವಾ. ಹಾಗೆ ಎರಡು ಕಡೆ ಕೆಂಪಗಾಗೋ ತನಕ ಫ್ರೈ ಮಾಡಿಕೊಂಡ್ರೆ ಆಯಿತು, ಪಡ್ಡು ರೆಡಿ. ಪಾಪುಗೆ ಪಡ್ಡು ಎಲ್ಲ ರೆಡಿ ಮಾಡಿ ತಿನ್ನಿಸೋ ಅಷ್ಟರಲ್ಲೇ ವಾಷಿಂಗ್ ಮಿಷಿನ್ ರಿಪೇರಿ ಅವ್ರು ಬಂದಿದ್ದರು. ಸೊ ಅವಳಿಗೆ ಹೆಂಗೋ ತಿನ್ನಿಸ್ಕೊಂಡು ಅವ್ರ ಹತ್ರ ಎಲ್ಲ ಹೇಳಿಬಿಟ್ಟು ಎಲ್ಲ ಆಯಿತು. ಮಿಷಿನ್ ಕೂಡ ಹೆಂಗೋ ಸರಿ ಆಯಿತು ಪುಣ್ಯಕ್ಕೆ, ಸ್ವಲ್ಪ ಬೇಗನೆ ಆಯಿತು, ಏನೋ ಸಣ್ಣ ಇಶ್ಯೂ ಇತ್ತು ಅಂತ ಹೇಳಿದ್ರು. ಸರಿ, ಅವರು ಹೋದ ನಂತರ ಇವಾಗ ನಾನು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿರೋಂಥ ಪಡ್ಡು ಮಾಡ್ತಾಯಿದ್ದೀನಿ ನಮ್ಗೆ ತಿನ್ನೋಕ್ಕೆ ಅಂತ. ಹಸ್ಬೆಂಡ್ ಕೂಡ ಹೊರಗಡೆ ಹೋಗಿದ್ರು, ಅವ್ರು ಬರೋ ಅಷ್ಟರಲ್ಲಿ ಪಡ್ಡು ಎಲ್ಲ ರೆಡಿ ಮಾಡೋಣ ಅಂತ ಅಂದ್ಕೊಂಡೆ. ಆ್ಯಂಡ್ ಹಾಟ್ ಬಾಕ್ಸಲ್ಲಿ ಹಾಕಿಟ್ರೆ ಬಿಸಿ ಬಿಸಿಯಾಗಿ ಚೆನ್ನಾಗಿರುತ್ತೆ. ತುಂಬ ತಣ್ಣಗಾದರೆ ಅಷ್ಟು ಚೆನ್ನಾಗಿರಲ್ಲ ಯೂಶ್ವಲಿ, ಹಂಗೆ ಅಲ್ವಾ, ಉದ್ದಿನ ದೋಸೆ ಆಗಿರಲಿ ಎಲ್ಲ ಬಿಸಿ ಬಿಸಿಯಾಗಿ ತಿನ್ನೋಕ್ಕೆ ಜಾಸ್ತಿ ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲಿ ಹಾಟ್ ಬಾಕ್ಸಲ್ಲಿ ಹಾಕಿಡ್ತಾ ಇದ್ದೀನಿ. ಆ್ಯಂಡ್ ಮಾವ ಕೂಡ ಬರುವಾಗ ಲೇಟ್ ಆಗುತ್ತೆ, ಅವ್ರು ತೋಟಕ್ಕೆ ಹೋಗಿ ಎಲ್ಲ ಬರುವಾಗ ಆಲ್ಮೋಸ್ಟ್ 6 ಗಂಟೆ ಹತ್ತತ್ರನೇ ಆಗಿಬಿಡುತ್ತೆ. ಹಾಗಾಗಿ ನಾನಿವಾಗ ಹಾಟ್ ಬಾಕ್ಸಲ್ಲಿ ಹಾಕಿಡೋಣ ಅಂತ ಅಂದ್ಕೊಂಡು ಹಾಟ್ ಬಾಕ್ಸಲ್ಲಿ ಹಾಕಿ ಇಡ್ತಾ ಇದ್ದೀನಿ.
ಸಖತ್ತಾಗಿರೋ ಸಾಫ್ಟಾಗಿರೋ ಪಡ್ಡು ರೆಡಿ ಫ್ರೆಂಡ್ಸ್. ನೋಡಿ ಎಷ್ಟು ಹಾರ್ಟ್ ಬಂದಿದೆ ಇದರಲ್ಲಿ, ಸೂಪರಾಗಿದೆ, ಬೌನ್ಸಿಯಾಗಿ. ನೋಡಿ ಮತ್ತೆ ಅದು ರೀಶೇಪ್ ಆಗ್ತಾಯಿದೆ ನೋಡಿ.
ಎಷ್ಟು ಚೆನ್ನಾಗಿದೆ ಗೊತ್ತಾ, ಸೂಪರ್ಬ್ ಆಗಿದೆ ನೋಡಿ. ಇದು ಹಾರ್ಟ್,
ಓಹೋ,
ನಿಂಗೋಸ್ಕರ ಹಾರ್ಟ್ ಹಾರ್ಟ್
ಹಾರ್ಟನ್ನು ಸುಟ್ಟಿದಾಳೆ ನೋಡಿ.
ಸುಟ್ಟು ಬಂದಿರೋದು ಅದು ಹಾರ್ಟು, ಪ್ರೀತಿಯಿಂದ
ಸುಟ್ಟಿರೋ ಹಾರ್ಟು.
ಎಷ್ಟು ಚೆನ್ನಾಗಿದೆ ನೋಡಿ ಗೈಸ್. ಚಟ್ನಿ ನಿಮಗೆ ಸಾರ,
ಚಟ್ನಿ
ಒಂಚೂರು ಸಾರಿಗೆ ಹಾಕುತ್ತೆ ಸೈಡ್ಗೆ.
ನೋಡಿ, ಇದು ರಸಂ. ಇದರ ರೆಸಿಪಿನ ಬೇಕಂದರೆ ಕೇಳಿ.
ಚಟ್ನಿ ಹಾಕುತ್ತೆ.
ಚಟ್ನಿ ಅದು ನಿನ್ನೆದಾಗಿ ಫ್ರಿಜ್ಜಲ್ಲಿದೆ.
ನಿನ್ನೆದಲ್ಲ ಫ್ರೆಂಡ್ಸ್, ಬೆಳಗ್ಗೆ ಮಾಡಿರೋದು.
ನಿನ್ನೆದಲ್ಲ, ಬೆಳಗಿಂದು. ಇಲ್ಲ, ಚೆನ್ನಾಗಿದೆ ಅದು. ಪುತ್ತೂರಿನ ಹರಿಪ್ರಸಾದ್ ಫ್ಲೇವರ್ ಬಂದಿದೆ. ಹರಿಪ್ರಸಾದ್ ಅಂದರೆ ಹೋಟೆಲು.
ಹೆಂಗಿದು?
ಸೂಪರ್ ಆಗಿದೆ.
ನಿಜ ಅಂತಲ್ಲ, ವೀಡಿಯೋಕ್ಕಲ್ಲ, ನಿಜಕ್ಕೂ ಹೇಳಿ. ಯಾಕಾಯ್ದಾ?
ಫ್ರೆಂಡ್ಸ್, ಇವಾಗ ನಾನು ನೆಕ್ಸ್ಟ್ ಡೇ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗಿನ ತಿಂಡಿಗೆ ಬಂದು ಸೌತೆಕಾಯಿ ರೊಟ್ಟಿ ಕಮ್ ದೋಸೆ ಅಂತಲೇ ಹೇಳ್ಬೋದು. ದೋಸೆ ಥರ ಹಾಕೋದು, ಬಟ್ ರೊಟ್ಟಿ ಅಂತ ನಾವು ಹೇಳೋದು ಇದನ್ನು. ಸೊ ನೋಡಿ, ಕರಿಬೇವು ಸೊಪ್ಪು, ಈರುಳ್ಳಿ ಎಲ್ಲ ಹಾಕಿ ಜಾಸ್ತಿ ಹಾಕೋ ಮಾಡುವಂಥ ಒಂದು ದೋಸೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ, ಸ್ವಲ್ಪ ಖಾರ ಖಾರವಾಗೂ ಇರುತ್ತೆ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕಡಿಯೋ ಅಂದರೆ ರುಬ್ಬೋವಾಗಲೇ ಹಾಕಿರ್ತೀವಲ್ವ, ಸೊ ಅದು ತುಂಬ ಚೆನ್ನಾಗಾಗತ್ತೆ. ಹಾಗೆ ಇವಾಗ ರೆಡಿ ಆಗ್ತಾ ಇದೆ ಬೆಳಗಿನ ತಿಂಡಿಗೆ. ಆ್ಯಂಡ್ ಬಿಸಿ ಬಿಸಿಯಾಗಿರೋಂಥ ಸೌತೆಕಾಯಿ ರೊಟ್ಟಿ ಅಂತಲೇ ಹೇಳ್ಬೋದು. ಸ್ವಲ್ಪ ದಪ್ಪಕ್ಕಿರೋದ್ರಿಂದ ನಾವು ರೊಟ್ಟಿ ಅಂತ ಹೇಳ್ತೀವಿ, because ಈರುಳ್ಳಿ ಎಲ್ಲ ಹಾಕಿರೋದ್ರಿಂದ ನಿಮಗೆ ತುಂಬ ತೆಳ್ಳಗೆ ಸ್ಪ್ರೆಡ್ ಮಾಡೋಕ್ಕಾಗಲ್ಲ. ಹಾಗೆ ಎರಡೂ ಕಡೆ ಕೂಡ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ ಘಮ ಅಂತೂ. ಟೇಸ್ಟು ಅಷ್ಟೇ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಲಾಂಗ್ ಬ್ಯಾಕ್ ಇದ್ರ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ ಅಂತ ಅನ್ಕೋತೀನಿ. ಆ್ಯಂಡ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ರೆಸಿಪಿ ಇನ್ನೊಂದ್ಸಲ ಬೇಕು ಅಂತಂದರೆ ನಾನು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ.
ಫ್ರೆಂಡ್ಸ್, ಇವಾಗ ಮಧ್ಯಾಹ್ನ ಬಂದು 3 ಗಂಟೆ ಟೈಮು. ನನ್ನ ಮಗಳು ಬೆಕ್ಕಿಗೆ ನೀರು ಕುಡಿಸಿ ಅದು ಫುಲ್ ಚಂಡಿ ಮಾಡಿದ್ದಾಳೆ. ಬೆಕ್ಕು ಗೊಂಬೆ ಇದೆಯಲ್ಲ ಅವಳ ಹತ್ರ, ಅದನ್ನು ಇವಾಗ ಅದನ್ನು ಬಿಸಿಲಲ್ಲಿ ಇಡೋಕ್ಕೆ ಅಂತ ಬಂದಿದ್ದಾಳೆ. ಹಾಗೆ ಇವಾಗ ಆಟ ಆಡ್ಬೇಕಂತ ಅವಳಿಗೆ. ಒಣಗೋಯ್ತಂತೆ ಅಷ್ಟು ಬೇಗ, ತೋರಿಸ್ತೀನಿ ಒಂದು ನಿಮಿಷ. ಒಣಗಿತ್ತಾ ನೋಡ ಕೊಡು. ಅದು ಹೆಂಗೆ ಅದಷ್ಟು ಬೇಗ ಒಣಗುದು? ಫುಲ್ ಚಂಡಿ ಮಗಳು ಇದು, ಇಲ್ಲೆಲ್ಲ ಫುಲ್ ಚಂಡಿ. ಒಣಗಿದಿಲ್ಲ, ಅಲ್ಲೇ ಮಡಗು, ಪೆಶ್ಲಿ ಮಡಗು. ಫುಲ್ ನೀರು ಕುಡಿಸಿದಾಳೆ ಅವಳಿಗೆ. ನೀರು ಕುಡಿಯೋಕ್ಕೆ ಅಂತ ಕೊಟ್ಟರೆ ಬೆಕ್ಕು ಕುಡಿಸಿ ಪೂರ್ತಿ ಒದ್ದೆ ಮಾಡಿಬಿಟ್ಟಿದ್ದಾಳೆ. ಹಾಗೆ ಇವಾಗ ಬಿಸಿಲಲ್ಲಿ ಇಟ್ಟಿದ್ದಾಳೆ ಬೆಕ್ಕನ್ನು. ಆ್ಯಂಡ್ ಇವತ್ತಂತೂ ಮೋಡ ತುಂಬ ಕ್ಲಿಯರ್ ಇದೆ, ಆಕಾಶ ಫುಲ್ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಸಕ್ಕದಾಗಿ ಕಾಣಿಸ್ತಾ ಇದೆ. ನಂಗಂತೂ ಇಷ್ಟ ಆಗುತ್ತೆ ಈ ಥರ ಇದ್ದರೆ ನೋಡೋಕ್ಕೆ. ಆ್ಯಂಡ್ ಇವಳಿಲ್ಲಿ ಅಡುಗೆ ಆಗ್ತಾಯಿದೆ ಮತ್ತೆ. ಹಾಂ ಬತ್ತೆ ಅಡುಗೆ. ಹಾಂ ಕೊಯ್ ಕೊಯ್.
ಇವಾಗ ಹಸ್ಬೆಂಡು ಇವಾಗಲ್ಲ, ಅವಾಗಲೇ ಹೋಗಿದ್ದಾರೆ. ಸೊ ಪೂಜೆ ಇತ್ತು ಅಂತ ಹೇಳಿದ್ದೆ ಅಲ್ವಾ, ಹಾಗೆ ಹೋಗಿದ್ದಾರೆ ಹಸ್ಬೆಂಡ್ ಮತ್ತು ಮಾವ. ಆ್ಯಂಡ್ ನಾನು ಮತ್ತು ಪಾಪು ಇಲ್ಲಿ ಕುತ್ಕೊಂಡು ಇವಾಗ ಆಟ ಆಗ್ತಾಯಿದೆ. ಊಟ ಎಲ್ಲ ಆಗಿ ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿದ್ಲು ಅವಳು. ಅವಳು ಸ್ವಲ್ಪ ಬೇಗನೆ ಊಟ ಮಾಡಿದ್ಲು ಇವತ್ತು, ಹಸಿವೆ ಆಗ್ತಿದೆ ಅಂತ ಹೇಳ್ಬಿಟ್ಟು. Because ಬೆಳಗ್ಗೆ ತುಂಬ ಬೇಗ ಎದ್ದಿದ್ಲು ಅಂತ ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೂಡ ಸ್ವಲ್ಪ ಬೇಗನೆ ಆಯಿತು. ಆಮೇಲೆ ಸ್ನ್ಯಾಕ್ಸ್ ಅಂತ ಏನೂ ಜಾಸ್ತಿ ತಿಂದ್ಕೊಂಡಿಲ್ಲ, ಹಾಗಾಗಿ ಬೇಗ ಹಸಿವೆ ಆಗಿದೆ ಅವಳಿಗೆ. ಹಾಗಾಗಿ ಅವಳು ಕೂಡ ಬೇಗ ಊಟ ಮಾಡಿದ್ಲು ಆ್ಯಂಡ್ ಬೇಗನೆ ಮಲ್ಕೊಂಡಿದ್ಲು. ಆ್ಯಂಡ್ ನಾನು ಊಟ ಎಲ್ಲ ಆಗಿ ಮಲ್ಗೋ ಅಷ್ಟರಲ್ಲಿ ಅವಳು ಕೂಡ ಎದ್ಬಿಟ್ಲು. ಸೊ ನಾನು ಕೂಡ ಮಲ್ಗೋಕ್ಕೇನು ಹೋಗಿಲ್ಲ. ಆಮೇಲೆ ಹಾಗೆ ಮೊಬೈಲ್ ನೋಡ್ತಾ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಇವಾಗ ಇಲ್ಲಿ ಅವ್ಳ ಜೊತೆ ಆಟ ಆಡ್ತಾ ಇದ್ದೀನಿ. ಟೈಮ್ ಇವಾಗ 2:30 3 ಗಂಟೆ ಹತ್ರ ಆಗಿರ್ಬೋದು. ನಮ್ಮನೆ ಬೆಕ್ಕು ನೋಡಿ, ನನ್ನ ಮಗಳು ಆಟದ ಬೆಕ್ಕು ಹೆಂಗಿದೆ ನೋಡಿ.
ಬೆಕ್ಕು ಓಲಿ ಇದ್ದು ಆಟ ಆಡಿ ನಾನು.
ಅವಾಗ ಅವಾಗ ಹೋಗಿ ಅದನ್ನು ನೋಡೋದು ಅದು, ಬಟ್ ಅದು ಒಣಗುವಷ್ಟೆಲ್ಲ ಆಗಿಲ್ಲ ಇನ್ನು, ಯಾಕಂದರೆ ಅಷ್ಟು ಒದ್ದೆ ಆಗಿದೆ, ನೀರು ಇಳಿತಾ ಇತ್ತು, ಅದರಿಂದ ಅಷ್ಟು ಒದ್ದೆ ಮಾಡಿಬಿಟ್ಟಿದ್ದಾಳೆ ನೀರು ಕುಡಿಸಿ. ಅವಳು ಹೋಗಿ ಅವಳು ಬೆಕ್ಕು ತಿನ್ನಕ್ಕೆ ಕೊಡ್ತಾ ಇದ್ದಾಳೆ ನೋಡಿ ಪಾಪ ಬಿಸಿಲಿಗೆನೆ. ಒಂದ್ಸಾರಿ ನೀರು ಕುಡಿಸಿದ್ದಕ್ಕೆ ಈ ಥರ ಆಗಿದೆ, ತಿನ್ಸಕ್ಕೆ ಹೋದ್ರೆ ಹೆಂಗಾಗುತ್ತೋ ಗೊತ್ತಿಲ್ಲ. ಹಾಂ, ಆತಾತು. ಹ್ಞೂ, ಇನ್ನು ಅಡುಗೆ ಮಾಡು, ಮೆಲ್ಲಂಗೆ ಕೂರು.
ಸಾಕ.
ಹಾಂ, ಸಾಕು ಸಾಕು. ಬೆಂದತ್ತಾ ನೋಡು, ನೋಡು ಬೆಂದತ್ತ ನೋಡು ಭಾಗ.
ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ please do like, share, comment and subscribe ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.